ನಮಸ್ಕಾರ ರೀ ಎಲ್ಲಾರಿಗೂ ಇವತ್ತು ರೀ ಒಂದು ಭಾಳ ಭಾರಿ ರೆಸಿಪಿ ಏನಪ್ಪಾ ಅಂತಂದ್ರೆ ಈಗ ಎಲ್ಲರಿಗೂ ದೋಸೆ ತಿನ್ಬೇಕ ಆಸೆ ಆಗಿರ್ತೈತಿ ಬಟ್ ರೀ ಅಕ್ಕಿ ನೆನ್ಸಿಡಾಕ ಉದ್ದಿನ ಬೆಳೆ ನೆನ್ಸಿಡಕ ಎಲ್ಲರಿಗೂ ಟೈಮ್ ಸಿಗೋಂಗಿಲ್ಲ ಸೊ ಇವತ್ತಿನ ಬಿಡೋದಾಗ ಏನು ನೋಡಿನಪ್ಪ ಅಂತಂದ್ರೆ ಬರೀ ಹತ್ತು ನಿಮಿಷದಾಗ ಅಕ್ಕಿ ನೆನ್ಸಿಡ್ಲಾರ್ದ ಉದ್ದಿನ ಬೆಳೆ ನೆನ್ಸಿಡ್ಲಾರ್ದ ಮಸ್ತ್ ದೋಸೆ ಅದು ಎರಡು ಮೂರು ರೀತಿಯಲ್ಲಿ ತೋರಿಸ್ತೀವಿ ನಿಮ್ಗೆ ಯಾವುದು ಸರಳ ಆಗ್ತೈತಿ ಅದನ್ನ ನೀವು ಮಾಡ್ಕೊಳಕ್ರಿ ಹಾಗಾದ್ರೆ ಸ್ಟಾರ್ಟ್ ಮಾಡೋನು ನೀವು ನೋಡಕ್ರೆ ಬರ್ರಿ ಮೊದಲಿಗೆ ಅಸ್ ಯೂಜ್ವಲಿ ನಿಮ್ಗೆ ಗೊತ್ತಿರುವಂಗ ಏನೇನು ತಗೊಳುದಂತೇಳಿ ರೀ ಒಂದು ಕಪ್ ಅಕ್ಕಿ ಹಿಟ್ಟು ನೀವು ತಗೋಬೇಕ್ರಿ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಒನ್ ಫೋರ್ತ್ ಕಪ್ ನೀವ ಗೋಧಿ ಹಿಟ್ಟು ಸ್ವಲ್ಪ ತಗೋಬೇಕಾಕತ್ರಿ ಆಮೇಲೆ ಅರ್ಧ ಕಪ್ ಚಿರೋಟಿ ರವ ಅಥವಾ ಸಣ್ಣ ರವ ಇತಿರ್ಲ ರೀ ಅದನ್ನ ತಗೋಬೇಕ್ರಿ ಮೊದಲಿಗೆ ಒಂದು ಮಿಕ್ಸರ್ ಜಾರ್ದಾಗ ನಾವು ಒಂದು ಕಪ್ ಅಕ್ಕಿ ಹಿಟ್ಟನ್ನು ಸೇರ್ಸಿ ಅದಕ್ಕೆ ಅರ್ಧ ಕಪ್ ಚಿರೋಟಿ ರವ ಅಥವಾ ಸಣ್ಣ ರವ ಆಮೇಲೆ ಒನ್ ಫೋರ್ತ್ ಕಪ್ ಗೋಧಿ ಹಿಟ್ಟು ಇಷ್ಟು ನಾವು ಮೊದ್ಲಿಗೆ ಹಾಕೋಬೇಕ್ರಿ ಅದಕ್ಕೆ ಮೊದಲಿಗೆ ನಾವು ಒಂದು ಕಪ್ ನೀರು ರೀ ಒಂದು ಕಪ್ ನೀರು ಹಾಕಿ ಒಂದು ಸ್ವಲ್ಪ ಗ್ರೈಂಡ್ ಮಾಡಿದ ಮೇಲೆ ಮತ್ತೊಂದು ಕಪ್ ನೀರು ಹಾಕಿರಿ ಆಮೇಲೆ ಪೂರ್ತಿ ಅದನ್ನು ನೀವು ಗ್ರೈಂಡ್ ಮಾಡಿರಿ ಪೂರ್ತಿ ಸಾಫ್ಟ್ ಎಕ್ದಮ್ ರೀ ಸೊ ನೋಡ್ಬೋದು ನೀವ ಗ್ರೈಂಡ್ ಮಾಡಿದ ಮೇಲೆ ನೀವು ಇದಕ್ಕೆ ಒಂದು ಬೌಲ್ದಾಗ ನೀವು ಟ್ರಾನ್ಸ್ಫರ್ ಮಾಡ್ಕೋಬೇಕು ಆಮೇಲೆ ಐತ್ರಲ್ಲ ಏನು ಮಾಡ್ನಪ್ಪ ಅಂತಂದ್ರೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಆ್ಯಡ್ ಮಾಡೋಡಿ ರುಚಿಗೆ ತಕ್ಕಷ್ಟು ಉಪ್ಪು ನೀವು ನೋಡ್ಕೊಂಡು ಹಾಕ್ರಿ ಚಿಟಿಕೆಯಷ್ಟು ಸೋಡಾ ಸೋಡಾ ಸ್ವಲ್ಪ ಸಕ್ಕರೆ ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಸ್ವಲ್ಪ ದೋಸೆ ಕೆಂಪು ಕಲರ್ ಬರ್ತಾವು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಬೇಕ್ರಿ ನೀವು ನೆಕ್ಸ್ಟ್ ಅದನ್ನ ಬರಬರಿಯಾಗಿ ನೀವು ಮಿಕ್ಸ್ ಮಾಡ್ರಿ ಈ ಕನ್ಸಿಸ್ಟೆನ್ಸಿ ಒಳಗೆ ಬರ್ಲಿ ಇನ್ನ ಏನು ಮಾಡ್ನಪ್ಪ ಅಂತಂದ್ರೆ ಅದನ್ನ ಸ್ವಲ್ಪ ತೆಗೆದಿಡ್ರಿ ಇಲ್ಲಿ ಚಟ್ನಿ ಒಂದು ತೋರಿಸ್ತೀವಿ ಇಲ್ಲಿ ಸ್ವಲ್ಪ ಕೊಬ್ಬರಿ ಆಮೇಲೆ ಹುರಿಗಾಡ್ಲಿ ಅಥವಾ ಪುಟಾಣಿ ನೆಕ್ಸ್ಟ್ ರೀ ಶೇಂಗಾ ಶೇಂಗಾ ರೀ ಸ್ವಲ್ಪ ಒಂದು ಅರ್ಧ ಕಪ್ ತಗೊಂಡು ನೀವು ನಡಿತೈತಿ ನೆಕ್ಸ್ಟ್ ಏನು ಮಾಡ್ನಪ್ಪ ಅಂತಂದ್ರೆ ರೀ ಒಂದು ಸನ್ ಫ್ಯಾನ್ ಗ್ಯಾಸ್ ಮೇಲೆ ಇಟ್ಟು ಅದ ಬಿಸಿ ಮೇಲೆ ಸ್ವಲ್ಪ ನೀವು ಅದಕ್ಕೆ ಈ ಶೇಂಗಾ ಬೆಚ್ಚಗೆ ಮಾಡೋದ ಭಾಳ ಏನು ಹುರಿಂಗಿಲ್ಲ ಸ್ವಲ್ಪ ಅವ್ನ ಶೇಂಗಾ ನೀವು ಹುರ್ಕೊರಿ ಹುರಿದ್ ಏನೈತಿರಲ್ಲ ಸಿಪ್ಪಿ ಎಲ್ಲ ತೆಗೆದು ನೀವು ಈ ರೀತಿ ಕೈಲೇ ತಿಕ್ಕರೆ ಹೋಗಿ ಅವೇನ ಅದನ್ನ ಒಂದು ಮಿಕ್ಸರ್ ಜಾರ್ದಾಗ ಹಾಕಿದ್ದೀವಿ ಇಲ್ಲಿ ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ ತಗೋಬೇಕಾಕತ್ತಿ ಮತ್ತೆ ಮೆಣಸಿನ್ಕಾಯಿನು ಹಸಿ ಮೆಚ್ಚಿಕಾಯಿ ತಗೋಬೇಕ್ರೆ ಮತ್ತೆ ನೆಕ್ಸ್ಟ್ ಇಲ್ಲಿ ರೀ ಆ ಮಿಕ್ಸರ್ ಜಾರ್ದಾಗ ನಾವು ಆ ಕೊಬ್ಬರಿ ಹಾಕಿದೀವಿ ಪುಟಾಣಿ ನಾವು ಪುಟಾಣಿ ಅಂತೀವಿ ನೀವು ಹೊರಗಡ್ಲೆ ಹತ್ತಿರಿ ಮೋಸ್ಟ್ಲಿ ಸೊ ಅವನ್ನ ನೆಕ್ಸ್ಟ್ ಹಾಕಿದ್ಮೇಲೆ ನನ್ನ ಮತ್ತೆ ಒಂದು ಫ್ಯಾನ್ಯಾಗ ಎಣ್ಣೆ ಹಾಕಿಟ್ಟು ಎಣ್ಣೆ ಕಾದಾದ್ಮೇಲೆ ಜೀರಿಗೆ ಬೆಳ್ಳುಳ್ಳಿ ಮತ್ತು ಈ ಹಸಿ ಮೆಣಸಿಕಾಯಿ ಹಸಿ ಈ ರೀತಿ ಫ್ರೈ ಮಾಡಿ ಹಾಕೋದ್ರಿಂದ ಚಟ್ನಿ ಫಸ್ಟ್ ಕ್ಲಾಸ್ ಆಗ್ತೈತಿ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ ಸೊ ನೋಡ್ಬೋದು ರೀ ನೆಕ್ಸ್ಟ್ ನಾವು ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಎಲ್ಲನೂ ತಂದ ಈಗ ಮಿಕ್ಸರ್ ಸರ್ತಾ ಹಾಕಿದ್ದೀವಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಆ್ಯಡ್ ಮಾಡಿದ್ದೀವಿ ಒಂದು ಸಲ ಅನಿಸಿದ ಅಂದ್ರೆ ಗ್ರೈಂಡ್ ಮಾಡಿಸಿದ್ಮೇಲೆ ಸ್ವಲ್ಪ ನೀವು ಅದಕ್ಕೆ ನೀರನ್ನು ಸೇರಿಸ್ಬೇಕು ಆಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ನೀವು ಮತ್ತೊಂದ್ಸಲಿ ನೋಡಿ ಸೇರ್ಸ್ರಿ ಇನ್ನ ನೆಕ್ಸ್ಟ್ ಇದಕ್ಕ ಒಗ್ಗರಣಿ ಕೊಡೋದೈತ್ರಿ ಒಗ್ಗರಣಿ ಭಾಳ ಬಾಳಂದ್ರ ಭಾಳ ಸುಲಭ ಸ್ವಲ್ಪ ಎಣ್ಣೆ ಹಾಕಿಟ್ಟು ಅದಕ್ಕ ಸಾಸಿವೆ ಹೋಗದೇರಿ ಇಂಗು ಫ್ಲೇವರ್ಗೆ ಅಂದ್ರೆ ರುಚಿ ಚಲೋ ಕೊಡ್ತೈತಿ ಇಲ್ಪ ಅಂದ್ರೆ ಕರಿಬೇವು ಹಾಕಿ ನಡಿತೈತಿ ಆಮೇಲೆ ಏನೈತಿರಲ್ಲ ಒಂದೆರಡು ಒಣ ಮೆಣಸಿಕಾಯಿ ಕೆಂಪು ಒಣ ಮೆಣಸಿಕಾಯಿ ಹಾಕಿ ಸ್ವಲ್ಪ ಸಕ್ರಿ ಹಾಕಿ ತಿರುಗಿಸ್ರಿ ಈಗ ನೋಡ್ಬೋದು ನಮ್ಮ ವೀವರ್ಸ್ ಕಮೆಂಟ್ಗಳು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತಾವು ಇಂಥ ಕಮೆಂಟ್ಗಳು ಆಮೇಲೆ ಹೇಮಾ ಅವರು ಅಥವಾ ಸಂಧ್ಯಾ ಅವರು ಆಮೇಲೆ ಮಹಾದೇವಿ ಅವರು ಈ ಮೂರು ಜನಕ್ಕೂ ಧನ್ಯವಾದಗಳು ಮತ್ತು ಉಳಿದವ್ರು ಎಲ್ಲರಿಗೂ ಧನ್ಯವಾದಗಳು ದಿನಾ ಕಮೆಂಟ್ ಮಾಡ್ತಾ ಇರಿ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಇರಿ ಅಂತ ಕೇಳ್ಕೊಳ್ತೀವಿ ಈಗ ನೋಡ್ರಿ ದೋಸೆ ಹಾಕೋದ ಹೇಳಿ ಭಾಳ ಸುಲಭವಾಗಿ ತೋರಿಸ್ಬಿಡ್ತೀವಿ ಪ್ರತಿ ಸಲ ದೋಸೆ ಆಗುವಂಗ ನೀವು ಒಂದ್ಸಲ ತಿರ್ಗಿಸಿ ರೀ ಸೊ ಈಗ ತವಾ ಇಟ್ಟಿವಿ ತವಾ ಒಂದ್ ಸ್ವಲ್ಪ ನೀರ್ ಗೊಜ್ಜಬೇಕು ನೀರ್ ಗೊಜ್ಜಿ ಮೇಲೆ ಈ ರೀತಿಯಾಗಿ ಇದು ಮೊದಲನೇ ದೋಸೆ ಫ್ಲೇನ್ ದೋಸೆ ಬಹಳ ನಾರ್ಮಲ್ ದೋಸೆ ಇದೆ ಸೊ ಈ ರೀತಿಯಾಗಿ ನೀವು ಹಾಕ್ಬೇಕು ದೋಸೆ ಹಾಕಿದ ಮೇಲೆ ಇಷ್ಟ ಸ್ವಲ್ಪ ಅದ ಬೇಕ್ ಬಿಡ್ರಿ ಆಮೇಲೆ ಸ್ವಲ್ಪ ನೀವು ಎಣ್ಣೆ ಹಾಕ್ಬೋದು ನಿಮ್ಗೆ ಎಣ್ಣೆ ಬೇಡಪ್ಪ ಅಂತಂದ್ರೆ ನೀವು ತುಪ್ಪ ಹಾಕ್ಬೋದ್ರಿ ನಡಿತೈತಿ ಯಾವ್ದು ಬೇಕಾದ್ ನೀವು ಮಾಡಿ ಆಮೇಲೆ ಸ್ವಲ್ಪ ಅದ ಒಂದು ಸೈಡ್ ಬೆಂತ್ ತತ್ಕೊರಿ ನೀವು ಇನ್ನೊಂದು ಸೈಡ ತಿರುಗಿಸಿ ಹಾಕ್ರಿ ಎರಡು ಸೈಡ್ ಬರಬ್ಬರಿ ನೀವು ಚಲೋ ತಂಗಿ ಈ ದೋಸೆ ರೀ ನೋಡ್ರಿ ಪೂರ್ತಿ ಮಸ್ತ್ ಕಾಣತೈತೆ ಅದು ದರಿತೀರಿ ಭಾಳ ಸರಳ ಇದು ಕ್ರಿಸ್ಪಿಯಾಗಿ ಬರ್ತೈತಿ ಸೊ ಈ ರೀತಿಯಾಗಿ ಅದ್ರ ಕಟ್ ಕಟ್ಟಾದ್ರೆ ಏನು ಅನ್ಕೋಕ್ ಹೋಗ್ಬಿಡ್ರಿ ಸೊ ಅದು ಬ್ರಬರಿಯಾಗಿ ಒಂದೇ ರೀತಿ ಇದು ಇದು ನೋಡ್ರಿ ನಿಮ್ಗೆ ಬೇರೆನ ಅನಿಸ್ಬಿಡ್ತಾವೆ ಎಲ್ಲ ದೋಸೆ ಸೊ ಇದು ಪ್ಲೇನ್ ಆಗಿ ಮಸ್ತ್ ಕ್ರಿಸ್ಪಿಯಾಗಿ ಬಂದೈತಿ ಅದು ಒಣ್ಣದ ರೀತಿ ದೋಸೆ ಇನ್ನು ಮತ್ತು ತವ ಮೇಲೆ ಸಲ ನೀರು ಗೊಜ್ಜಬೇಕು ಒರೆಸಿದ ಮೇಲೆ ಈ ರೀತಿಯಾಗಿ ಸ್ವಲ್ಪ ಹಾಕಿ ಮೇಲ್ಗಡೆಯಿಂದ ಸ್ವಲ್ಪ ತೀಡಿಬಿಡ್ರಿ ಅದನ್ನ ಭಾಳ ತೀಡಂಗಿಲ್ಲ ಈಗ ನೋಡ್ರಿ ಅದು ಮೊನ್ನೆದ ನಿಮಗೆ ಬೇರೆ ಎಣಿಸ್ತು ಇದೇ ಎಣಿಸಾಕತೈತಿ ಈಗ ನೋಡ್ರಿ ಇದಕ್ಕೆ ಎಷ್ಟು ತೂತು ಅಂತ ಹೇಳಿ ಸೊ ನೋಡ್ಬೋದು ಇದು ಬೇರೆ ಆಗಿ ಅದು ಬೇರೆ ರೀತಿಯಾಗಿ ಸೊ ಈಗ ನೋಡ್ರಿ ಇದ ಮಸ್ತ್ ಅಂದ್ರೆ ಮಸ್ತ್ ಅಕ್ಕಿ ಹಿಟ್ಟಿನ ಮಾಡುವಾಗ ನಾರ್ಮಲ್ ಆಗಿ ಈ ರೀತಿ ಮಾಡ್ಕೊರಿ ನಿಮ್ಗೆ ಭಾಳ ಅಂದ್ರೆ ಭಾಳ ಚಲೋ ಹತ್ತೈತಿ ಮಸ್ತ್ ಟೇಸ್ಟ್ ಕೊಡ್ತೈತಿ ಸೊ ಈಗ ಅದ್ರ ಮ್ಯಾಲೂ ನಾವು ಎಣ್ಣೆ ಸ್ವಲ್ಪ ಹಾಕುನು ಸ್ವಲ್ಪ ಹಾಕಿ ಅದನ್ನ ಬಿಡ್ನು ಇದ್ರ ಜೊತೆ ಆಲೂಗಡ್ಡೆ ಪಲ್ಯ ಪ್ರತಿ ಸಲ ತೋರ್ಸಿದಿರಿ ನಮ್ಮ ಹಳೆಯ ದೋಸೆ ವಿಡಿಯೋಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ ಅದಕ್ಕೆ ಇವತ್ತಿನ ಬಿಡದಾಗ ನಾವು ಸಾಂಬಾರು ತೋರ್ಸಕ್ ಹೋಗಿಲ್ಲ ಆಮೇಲೆ ಆಲೂಗಡ್ಡೆ ಪಲ್ಯನೂ ಹೋಗಿಲ್ಲ ನೀವು ನೋಡೋರಿದ್ರೆ ನೀವು ಬೇರೆ ದೋಸೆ ವಿಡಿಯೋಗಳನ್ನ ನಾವು ಹಲವಾರು ಬಾರಿ ಮಾಡಿ ತೋರಿಸಿದ್ವಿ ಅವನ್ನ ನೋಡ್ರಿ ಅದ್ರಾಗ ಆಲೂಗಡ್ಡೆ ಬೆಸ್ಟ್ ರೆಸಿಪಿ ರೀ ಹೋಟೆಲ್ ಸ್ಟೈಲ್ ತೋರ್ಸಿದೀವಿ ನೀವು ಅಲ್ಲಿ ನೋಡ್ಬೋದು ಸೊ ಇದನ್ನ ನೀವು ತಿರುಗಿಸಿ ಹಾಕೋರಿ ಬರ್ಬ್ರಿ ಆಗಿದ್ದು ಮಿದುವಾಗಿ ಸಾಫ್ಟಾಗಿ ಆಗಿ ಮೆದ ದೋಸೆ ಬತ್ ಇನ್ನು ಯಾವ ರೀತಿಪಾ ಅಂತಂದ್ರೆ ಈಗ ನೋಡ್ರಿ ಮೇಲ್ಗಡೆಯಿಂದ ನಾವು ಒಂದ್ಸಲ ಹಾಕಿದೀವಿ ರೀ ಬ್ಯಾಟ್ರ್ ಬ್ಯಾಟ್ರ್ ಹಾಕಿದ ಕೂಡಲೇ ಅದನ್ನ ಏನೂ ತಿಡಂಗಿಲ್ಲ ಬಿಡಂಗಿಲ್ಲ ಸುಮ್ಮ ಬಿಟ್ಬಿಡ್ರಿ ನೀವು ಸುಮ್ಮ ಒಂದ್ಸಲ ಹಾಕ್ರಿ ಬಿಟ್ಟು ಬಿಡ್ರಿ ಅದ್ ನೋಡ್ಬೋದು ನೀವು ಒಂದೊಂದು ಒಂದೊಂದೊಂದೊಂದು ಒಂದೊಂದು ಮಸ್ತ್ ಮಸ್ಕ್ ಕಾಣ್ತೈತೆ ಅಲ್ರಿ ನೋಡಕ್ ಸೊ ಇದೊಂಥರ ಫ್ಲಫಿ ಆಗಿ ಮತ್ ಹಾಕೈತಿರಿ ತಾವು ನೋಡ್ಬೋದು ದೋಸೆ ಟೈಪ್ ಸೇಮ್ ಟು ಸೇಮ್ ಮಸ್ತ್ ದಿಪ್ಪಂಗಿ ಸಾಫ್ಟ್ ಆಗಿ ಬರ್ತೈತಿ ಸೊ ಇಷ್ಟ ಮಾಡಿನೂ ನೀವು ಬಿಡ್ಬೋದು ಆಮೇಲೆ ಅದ್ರ ಮೇಲೆ ಸ್ವಲ್ಪ ನೀವು ಎಣ್ಣೆ ಅಥವಾ ತುಪ್ಪ ಅಥವಾ ಬೆಣ್ಣೆ ಯಾವ್ದು ಹಾಕ್ತಿರಿ ಹಾಕ್ರಿ ಮಸ್ತ್ ಅಂದ್ರೆ ಮಸ್ತ್ ಹಾಕ್ತೈತಿ ಸೊ ಅದನ್ನು ನೆಕ್ಸ್ಟ್ ನೀವು ತಿರುಗಿ ಹಾಕೋಬೇಕು ಈ ರೀತಿಯಾಗಿ ಒಂದು ಮಸ್ತ್ ಸಾಫ್ಟ್ ಆಮೇಲೆ ಬಂಡ್ ಟೈಪ್ ದೋಸೆ ನೀವು ರೀ ಇದು ಭಾಳ ಅಂದ್ರೆ ಬಹಳ ರುಚಿಯಾಗಿತ್ತು ಟೇಸ್ಟ್ ಒಳಗ ರೀ ಸೊ ಇದನ್ನು ನೀವು ಟ್ರೈ ಮಾಡ್ರಿ ಕಂಪಲ್ಸರಿ ಅಥವಾ ಒಂದು ದೋಸೆ ರೀ ಹಾಕಿ ಟ್ರೈ ಮಾಡ್ರಿ ನಿಮ್ಗೆ ಅದರ ಟೇಸ್ಟ್ ಗೊತ್ತಾಗ್ತೈತಿ ಇಲ್ಲ ನೀವು ಎಲ್ಲಾನು ಸಲ ಹಾಕಿ ನೋಡ್ರಿ ಯಾವ್ದು ಚಲೋ ಆಗ್ತದಲ್ಲ ನೀವು ಅದನ್ನ ಕಂಟಿನ್ಯೂ ಮಾಡ್ಬೋದು ಸೊ ಮತ್ತೊಂದ್ಸಲಿ ತವಾ ಈಗ ನೀರ್ಗೋಸ್ತೀವಲ್ರಿ ಅವಾಗ ಗ್ಯಾಸ್ ಸ್ವಲ್ಪ ಸಣ್ಣ ಇರ್ತೈತಿ ಆಮೇಲೆ ಆ ನೀರ್ ಗೊಜ್ಜಿದ್ದು ಅಂದಮೇಲ್ದ ಅವಾಗೂ ಈಗೂ ಸಣ್ಣ ಇರ್ತೈತಿ ಆಮೇಲೆ ನೀವ ಜೋರ್ ಮಾಡ್ಬೇಕು ಈಗ ನೋಡ್ರಿ ಈಗ ಜೋರ್ ಇರ್ತೈತಿ ಗ್ಯಾಸ್ ಸೊ ನೋಡ್ಬೋದ್ರಿ ಅಂದ್ರೆ ಫ್ಲೇಮ್ ಗ್ಯಾಸ್ ಅನ್ನಿದ್ರೆ ಫ್ಲೇಮ್ ಅಂತ ತಿರಿ ಸೊ ಈಗ ನೋಡ್ಬೋದ್ರಿ ಬರಬ್ರಿ ಅಷ್ಟು ಮಸ್ತ್ ಬಂದತಿ ಇದು ಭಾರಿ ಬತ್ತಲ್ ದೋಸೆ ಸೊ ಇದ್ರ ಮೇಲೆ ನೀವು ಬೆಣ್ಣೆ ಹಾಕಿದ್ರೆ ಲೋಣಿ ದೋಸೆ ಅನ್ಬೋದು ಬೆಣ್ಣೆ ದೋಸೆ ಅನ್ಬೋದು ಸೊ ಅದು ಫಸ್ಟ್ ಕ್ಲಾಸ್ ಅಂತ ಹೇಳ್ಬೋದ್ರಿ ಸೊ ಈಗ ನೋಡ್ಬೋದ್ರಿ ಅದನ್ನು ನೆಕ್ಸ್ಟ್ ತಿರುಗಿಸಿ ಹಾಕಬಹುದು ತಿರುಗಿ ಹಾಕಿದ ಮೇಲೆ ಚೆಂದಂಗ್ ಎರಡು ಸೈಡ್ ಬೇಯಿಸ್ರಿ ಅಂದ್ರೆ ಭಾರಿ ಬರ್ತಾವು ಈ ದೋಸೆ ಸೊ ಕಂಪ್ಲೀಟ್ ಆಗಿ ನೀವು ಇದನ್ನ ಮಸ್ತಂಗಿ ರೀ ಇದು ನಾರ್ಮಲ್ ಆಗಿ ನಿಮಗೆ ಪ್ರತಿ ಸಲ ಅಕ್ಕಿ ನೆನೆಸಿಡುದು ಎಲ್ಲ ಭಾಳ ಜಂಜಾಟ್ ರೀ ಒಬ್ಬೊಬ್ರು ಒಬ್ರು ನಿನ್ನೆಯಿಂದ ನೆನೆ ಇಟ್ಟು ಮುಂಜಾನೆ ಮಾಡೋಕೆ ಟೈಮ್ ಇಲ್ದವ್ರಿಗೆ ಒಂದು ಇನ್ಸ್ಟಂಟ್ ಆಗಿ ಭಾಳ ಭಾರಿಯಾಗಿ ಮಾಡುವಂಥ ದೋಸೆ ಸೊ ಇದನ್ನ ಕ್ರಿಸ್ಪಿಯಾಗಿ ಮಾಡ್ಕೋಬೋದು ಈ ರೀತಿಯಾಗಿ ಭಾಳ ತಕ್ಕ ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟು ಬೇಯಿಸಿ ಅದಕ್ಕೆ ಕ್ರಿಸ್ಪಿ ಆಗುವಂಗೆ ಮಾಡಿ ನೀವು ಅದನ್ನು ಮಸಾಲೆ ದೋಸೆ ಟೈಪ್ನು ಮಾಡ್ಕೋಬೋದು ಭಾಳ ಸರಳವಾಗಿ ಒಂದು ಮತ್ತ ಮಸ್ತಾಗಿ ಈಸಿಯಾಗಿ ಈ ಒಂದು ದೋಸೆ ಮತ್ತು ಅದಕ್ಕೆ ಬೇಕಾಗುವಂಥ ಹೋಟೆಲ್ ಸ್ಟೈಲ್ ಚಟ್ನಿ ಎರಡೂ ಒಂದ ಹಿಡಿದಾಗ ರೀ ಐ ಹೋಪ್ ವಿಡಿಯೋ ಇಷ್ಟ ಆಗೈತಿ ಅನ್ಕೊತೀನಿ ಇಷ್ಟ ಆಗಿದ್ರೆ ಮರಿಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ಮೋಟಿವೇಟ್ ಮಾಡಿದಂಗೆ ಆಕೈತಿ ಇನ್ಸ್ಪೈರ್ ಆದಂಗೆ ಆಕತಿ ಸೊ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ವಾಟ್ಸಪ್ದಾಗ ಕಳಿಸಿಬಿಡ್ರಿ ಅವ್ರಿಗೂ ಸಬ್ಸ್ಕ್ರೈಬ್ ಹೇಳ್ರಿ ನೆನಪಿರಲಿ ಇದು ಸವಿರುಚಿಯ ಸೊಬಗು ಅನ್ನದಾತು ಸುಖಿ ಭವ